ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಅಭಿಷೇಕ ಮಾಡುವ ವಿಧಾನಗಳು ಮತ್ತು ಅದರ ಮಹತ್ವಗಳು. ಮೊದಲನೇದಾಗಿ ಹಾಲು, ಇದು ಶುದ್ಧತೆ ಮತ್ತು ಪೋಷಣೆಯ ಸಂಕೇತವಾಗಿದೆ. ನಂತರ ಮೊಸರು, ಇದು ಕೂಡ ಸಮೃದ್ಧಿ ಮತ್ತು ಫಲವತ್ತತೆಯನ್ನು ಸೂಚಿಸುತ್ತೆ. ತುಪ್ಪ, ಇದು ಶುದ್ಧತೆ ಮತ್ತು ದೈವತ್ವದ ಸಂಕೇತ ಆಗಿದೆ. ಜೇನುತುಪ್ಪ, ಇದು ಸಿಹಿ ಮತ್ತು ಸಂತೋಷವನ್ನು ಮನೆಗೆ ತರುತ್ತೆ. ಸಕ್ಕರೆ, ಇದು ಕೂಡ ಸಿಹಿ ಮತ್ತು ಸಂತೋಷದಾಯಕ ಜೀವನವನ್ನು ಸೂಚಿಸುತ್ತೆ. ನೀರು, ಇದು ಶುದ್ಧೀಕರಣ ಮತ್ತು ಶಾಂತಿ, ದೈವಿಕ ಅನುಗ್ರಹ, ಭೌತಿಕ ನೆಮ್ಮದಿಯನ್ನು ತರುತ್ತೆ. ಇನ್ನು ಅರಿಶಿಣ ಕುಂಕುಮ, ಇದು ಮಂಗಳಕರ ಅಂತ ಎಲ್ಲರಿಗೂ ಗೊತ್ತಿದೆ ಮತ್ತು ಇದನ್ನು ತುಂಬ ಪವಿತ್ರ ಅಂತ ಕೂಡ ಹೇಳಲಾಗುತ್ತೆ. ಹೂವು, ಇದು ಸೌಂದರ್ಯ, ಪರಿಮಳ, ಹಾಗೆಯೇ ಲಕ್ಷ್ಮಿ ತುಂಬ ಅಲಂಕಾರ ಪ್ರಿಯ ಆಗಿರೋದ್ರಿಂದ ಇದರಿಂದ ಒಳ್ಳೆಯದಾಗುತ್ತೆ. ಆರತಿ, ದೀಪವನ್ನು ಬೆಳಗಿಸುವ ಮೂಲಕ ದೇವರಿಗೆ ನಾವು ಗೌರವವನ್ನು ಸಲ್ಲಿಸ್ತೀವಿ. ಆರತಿಯು ದೈಹಿಕ ಮತ್ತು ಮಾನಸಿಕ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುತ್ತೆ. ಆದ್ದರಿಂದ ನಾವು ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡುವಾಗ ಇದಿಷ್ಟು ಪದಾರ್ಥಗಳಿಂದ ನಾವು ಅಭಿಷೇಕವನ್ನು ಮಾಡಿದ್ರೆ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ, ತೃಪ್ತಳಾಗ್ತಾಳೆ. ಈ ಥರ ಮಾಡೋದ್ರಿಂದ ನಮಗೆ ಲಕ್ಷ್ಮಿಯ ಪೂಜೆ ಫಲ ಸಂಪೂರ್ಣವಾಗಿ ಸಿಗುತ್ತೆ.